Karthik out ಆಗಬೇಕಿತ್ತು, tanisha ಬೇಸರ. ದೊಡ್ಮನೆಯ ಬೆಸ್ಟ್ ಫ್ರೆಂಡ್ಸ್ ಕಾರ್ತಿಕ್ ಹಾಗೂ tanisha ಮಧ್ಯೆ ಉತ್ತಮ ಬಾಂಡಿಂಗ್ ಇತ್ತು. ಯಾವುದೇ ಸಂದರ್ಭ ಬಂದರೂ ಇಬ್ಬರು ಒಬ್ಬರನ್ನೊಬ್ಬರು ಬಿಟ್ಕೊಡ್ತಾ ಇರಲಿಲ್ಲ. ಹೀಗಿರುವಾಗಲೇ ಚಟುವಟಿಕೆಯ ವೇಳೆ ಫ್ರೆಂಡ್ಶಿಪ್ ಹೆಸರಿನಲ್ಲಿ ಕಾರ್ತಿಕ್ ಬೇಳೆ ಬೇಯಿಸಿಕೊಳ್ತಿದ್ದಾರೆ ಎಂಬ ಚರ್ಚೆ ನಡೀತು. ಆಗ್ಲೂ ಕಾರ್ತಿಕ್ ಪರವಾಗಿಯೇ tanisha ಬ್ಯಾಟ್ ಬೀಸಿದ್ರು. ಅದು ಯಾವಾಗ ನಾಮಿನೇಷನ್ ಪ್ರಕ್ರಿಯೆಯ ವೇಳೆ tanisha ಹೃದಯಕ್ಕೆ ಕಾರ್ತಿಕ್ ಚುಚ್ಚಿದ್ರೋ ಅಲ್ಲಿಂದ ಇಬ್ಬರ ಮಧ್ಯೆ ಬಿರುಕು ಮೂಡ್ತು. ಕಾರ್ತಿಕ್ ಮೇಲೆ tanisha ತೀವ್ರ ಬೇಸರಗೊಂಡಿದ್ದಾರೆ. 14ನೇ ವಾರಾಂತ್ಯದಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ನಡೀಲಿಲ್ಲ. ಆದರೆ ಬಾಟಮ್ 3ಯಲ್ಲಿ ಕಾರ್ತಿಕ್, ತುಕಾಲಿ ಸಂತು ಹಾಗೂ ವರ್ತೂರ್ ಸಂತೋಷ್ ಅವರನ್ನ ಇರಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸಂತು ಪಂತು ಸೇಫ್ ಆಗಬೇಕು, ಕಾರ್ತಿಕ್ ಔಟ್ ಆಗಬೇಕು ಅಂತ ಹೇಳಿ tanisha ಭಾವಿಸಿದ್ರಂತೆ. ಹಾಗಂತ ಖುದ್ದು tanisha ಬಾಯ್ ಬಿಟ್ಟಿದ್ದಾರೆ. 14ನೇ ವಾರಾಂತ್ಯದಲ್ಲಿ ಬಾಟಮ್ 2ರಲ್ಲಿ ವರ್ತೂರ್ ಸಂತೋಷ್, ತುಕಾಲಿ ಸಂತು ಇದ್ರು. ಇವರಿಬ್ಬರ ಮಧ್ಯೆ ಯಾರು ಔಟ್ ಆಗಬಹುದು ಎಂಬ ಕುತೂಹಲ ಎಲ್ಲರಲ್ಲೂ ಇತ್ತು. ಆದರೆ ಅಷ್ಟರಲ್ಲಿಯೇ ಕಿಚ್ಚ ಸುದೀಪ್ ಈ ವಾರ ಔಟ್ ಆಗ್ತಾ ಇಲ್ಲ, ಇದು ನೋ ಎಲಿಮಿನೇಷನ್ ವೀಕ್ ಅಂತ ಘೋಷಿಸಿದ್ರು. ಆಗ ವರ್ತೂರು ಸಂತೋಷ್ ಹಾಗೂ ತುಕಾಲಿ ಸಂತೋಷ್ ನಿಟ್ಟುಸಿರನ್ನ ಬಿಟ್ರು. ಇದನ್ನ ನೆನೆದು ನೀನು ಔಟ್ ಆಗಿದ್ರೆ ನಾನು ಹಿಂದೆನೆ ಓಡ್ ಬರ್ತಿದ್ದೆ ಎಂದಿದ್ದಾರೆ ವರ್ತೂರು ಸಂತೋಷ್. ಭಾವುಕರು ಕೂಡ ಆಗಿದ್ದಾರೆ. ನೀನು ಹೋಗಿದ್ರೆ ನಾನು ಹಿಂದೆನೆ ಓಡ್ ಬರ್ತಿದ್ದೆ, ದೇವರಾಣೆ ನಾನಿಲ್ಲಿ ಇರ್ತಾ ಇರ್ಲಿಲ್ಲ ಅಂತೇಳಿ ವರ್ತೂರು ಸಂತೋಷ್ ಹೇಳಿದಾಗ, ನಿಮ್ಮಿಬ್ಬರಲ್ಲಿ ಯಾರು ಔಟ್ ಆಗ್ತೀರಾ, ತ್ಯಾಗ ಮಾಡಿ ಅಂದಿದ್ರೆ ನಾನು ಸೀದಾ ಎದ್ದು ಹೋಗ್ಬಿಡ್ತಿದ್ದೆ ಅಂತೇಳಿ ತುಕಾಲಿ ಸಂತು ಹೇಳಿದ್ದಾರೆ. ಅದಕ್ಕೆ ನಾನೇನು ಅಲ್ಲೇ ಕೂತಿರ್ತಿದ್ನಾ ಅಂಥೇಳಿ ವರ್ತೂರು ಪ್ರಶ್ನಿಸಿದ್ದಾರೆ. ಮುಂದಿನ ವಾರವೇ ಫಿನಾಲೆ ವೀಕ್. ಗ್ರ್ಯಾಂಡ್ ಫಿನಾಲೆಗೆ ಬೆರಳೆಣಿಕೆಯ ದಿನಗಳು ಬಾಕಿ ಉಳಿದಿದ್ದು, ಬಿಗ್ ಬಾಸ್ ಮನೆಯಲ್ಲಿ ಸದ್ಯ 8 ಮಂದಿ ಇದ್ದಾರೆ. ಫಿನಾಲೆಯ ವಾರಕ್ಕೆ 5 ಸ್ಪರ್ಧಿಗಳು, ಅಂದ್ರೆ ಈ ವಾರಾಂತ್ಯಕ್ಕೆ 3 ಸ್ಪರ್ಧಿಗಳು ಎಲಿಮಿನೇಟ್ ಆಗಬೇಕು. ಹಾಗಾದ್ರೆ ಮಿಡ್ ವೀಕ್ ನಲ್ಲಿ ಮಿಡ್ ನೈಟ್ ಎಲಿಮಿನೇಷನ್ ನಡೆಯುತ್ತಾ? ಈ ಬಗ್ಗೆ ಸ್ಪರ್ಧಿಗಳು ಚರ್ಚೆ ಮಾಡ್ತಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಇರುತ್ತೆ ಅಂತ ಹೇಳಿ ವಿನಯ್ ಹೇಳಿದಾಗ, ಮಿಡ್ ವೀಕ್ ಇಲ್ಲ, 3 ಜನರನ್ನ ಒಟ್ಟಿಗೆ ಕಳಿಸ್ತಾರೆ ಅಂತ ಹೇಳಿ ತುಕಾಲಿ ಸಂತು, ಅದಕ್ಕೆ ಮಿಡ್ ನೈಟ್ ಇರುತ್ತೆ ನೋಡ್ತಾ ಇರಿ ಅಂತ ಹೇಳಿ ವಿನಯ್ ಹೇಳಿದ್ದಕ್ಕೆ ಹಂಗೆಲ್ಲ ಇರಲ್ಲ, ಸುಮ್ಮನೆ ಹೆದರಿಸಿ ಸಾಯಿಸಬೇಡಿ ಅಂತ ಹೇಳಿ ತುಕಾಲಿ ಸಂತು ಹೇಳಿದ್ರು. ನಿಮ್ಮಿಬ್ಬರನ್ನ ಲಾಸ್ಟ್ ನಲ್ಲಿ ಕೂರಿಸ್ಬಿಟ್ರಲ್ವಾ, ನಾನ್ ನಿಜ ಹೇಳ, ಕಾರ್ತಿಕ್ ಸ್ಟ್ರಾಂಗ್ ಅಂತ ಅಂದ್ಕೊಂಡಿರೋದು ಅಥವಾ ಫ್ರೆಂಡ್ ಅಂತ ಅಂದ್ಕೊಂಡಿರೋದು ಎಲ್ಲ ನಿಜವೇ. ನೀವು 3 ಜನ ಕೂತಿದ್ದಾಗ ಸತ್ಯವಾಗ್ಲೂ ಮನಸ್ಸಿನಲ್ಲಿ ನೀವಿಬ್ರು ಉಳಿಲಿ, ಕಾರ್ತಿಕ್ ಔಟ್ ಆಗ್ಲಿ ಅಂದ್ಕೊಂಡಿದ್ದೆ, ಸತ್ಯವಾಗ್ಲೂ ನನಗೆ ಅದೇ ಅನಿಸಿತ್ತು ಅಂತ ಹೇಳಿ ವರ್ತೂರು ಸಂತೋಷ್ ಹಾಗೂ ತುಕಾಲಿ ಸಂತು ಬಳಿ tanisha ಹೇಳ್ಕೊಂಡಿದ್ದಾರೆ. ಎಲ್ಲ ಓಕೆ, ಮುಂದಿನ ದಿನಗಳಲ್ಲಿಯೂ ಕೂಡ ಕಾರ್ತಿಕ್ ಮತ್ತು tanisha ಸ್ನೇಹ ಸರಿ ಹೋಗಲ್ವಾ ಅಂತ ಅಭಿಮಾನಿಗಳು ಪ್ರಶ್ನೆ ಮಾಡ್ತಿದ್ದಾರೆ. Digital desk, Public Music.